ನಂಜನಗೂಡು ಪಟ್ಟಣದ ಚಾಮಲಾಪುರದ ಹುಂಡಿ ಗ್ರಾಮದಲ್ಲಿ ಹಲವಾರು ವರ್ಷಗಳಿಂದಲೂ ಗ್ರಾಮದ ಸಾರ್ವಜನಿಕರು ಸಂಚರಿಸುತ್ತಿದ್ದ ಸರ್ಕಾರಿ ರಸ್ತೆಗೆ ಏಕಾಏಕಿ ಮುಳ್ಳು ಹಾಕಿ ರಸ್ತೆ ಸಂಚಾರಕ್ಕೆ ಕಿಡಿಗೇಡಿಗಳು ಅಡ್ಡಿಪಡಿಸಿರುವ ಘಟನೆ ನಡೆದಿದೆ. ಅಲ್ಲದೆ ರಸ್ತೆಗೆ ಡಕ್ ನಿರ್ಮಾಣ ಮಾಡಲು ಬಂದಿದ್ದ ನಗರಸಭೆ ಅಧಿಕಾರಿಗಳಿಗೂ ಮತ್ತು ಗ್ರಾಮಸ್ಥರಿಗೂ ಅವಾಜ್ ಹಾಕಿ ಕಾಮಗಾರಿಗೆ ತಡೆ ಒಡ್ಡಿದ್ದು, ಗ್ರಾಮದಲ್ಲಿ ಅಶಾಂತಿ ಮೂಡಿಸಲು ಬಂದ ಹೊರಗಿನವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ನಗರಸಭಾ ಮಾಜಿ ಅಧ್ಯಕ್ಷ ಶಂಕರ್ ಆಗ್ರಹಿಸಿದ್ದಾರೆ. ಇನ್ನು ಸ್ಥಳಕ್ಕೆ ಆಗಮಿಸಿದ ನಗರಸಭಾ ಅಧಿಕಾರಿಗಳು ಯಾವುದೇ ದಾಖಲೆ ನೀಡದೆ ಕಾಮಗಾರಿಗೆ ಅಡ್ಡಿಪಡಿಸಿದವರ ವಿರುದ್ಧ ದೂರು ದಾಖಲಿಸುವುದಾಗಿ ತಿಳಿಸಿದರು.
ನಂಜನಗೂಡು ಕಸ್ಬಾ ಹೋಬಳಿ ಚಾಮಲಾಪುರ ಸರ್ವೆ ನಂಬರ್ ಚಾಮಲಾಪುರ ಉಂಡಿನಲ್ಲಿ ಇನ್ನೂರ ಇಪ್ಪತ್ತು ಮತ್ತು ಇನ್ನೂರ ಇಪ್ಪತ್ತೊಂದರ ನಡುವೆ ಒಂದು ಬಂಡಿದಾರಿ ಪುರಾತನ ಕಾಲದಿಂದ ಆದೋಗಿದೆ. ಆ ಪುರಾತನ ಕಾಲದಿಂದ ಬಂಡಿದಾರಿ ಆದೋಗಿದ್ದು ಅಕ್ಕಪಕ್ಕ ಇಲ್ಲಿ ನಮ್ಮ ಪೂರ್ವಜರು ಕೂಡ ಹಿತ್ತಲು ಮಾಡ್ಕೊಂಡು ನೂರ ನೂರಾರು ವರ್ಷದಿಂದ ಇಲ್ಲಿ ಸ್ವಾಧೀನದಲ್ಲಿದ್ದರು. ಈ ರಸ್ತೆಗೋಸ್ಕರ ಆ ಖರಾಬನ್ನ ಎಲ್ಲರೂ ಕೂಡ ತೆರವುಗೊಳಿಸಿ ರಸ್ತೆ ಮಾಡಿ ಅಂತೇಳಿ ಇದು ನೂರಾರು ವರ್ಷದಿಂದ ತಿರುಗಾಡ್ತಾ ರಸ್ತೆ, ಜನ ತಿರುಗಾಡ್ಲಿ ಅಂತ ಎಲ್ಲ ಹಿತ್ತಲುಗಳನ್ನು ಕೂಡ ನಮ್ಮ ಕುಟುಂಬದವರೆಲ್ಲರೂ ಕೂಡ ತೆರವುಗೊಳಿಸಿದ್ದಾರೆ. ಅದನ್ನು ತೆರವುಗೊಳಿಸಾದ್ಮೇಲೆ ನೀವು ಸುಮಾರು ವಿನಾಯಕ ನಗರ ಅಂತ ಇಲ್ಲಿಗೆ ಒಂದು ಇನ್ನೂರು ಮುನ್ನೂರು ಮನೆಗಳಿಗೆ ಅದು ರಸ್ತೆ ಲಿಂಕ್ ರಸ್ತೆ ಇದೆ. ಅದು ಇಲ್ಲಿ ಕೊರವಂಡಿ ರಸ್ತೆಯಿಂದ ಇಲ್ಲಿ ಲಿಂಕ್ ರಸ್ತೆ ಇದೆ. ಆದರೆ ಇದ್ದಕ್ಕಿದ್ದಂಗೆ ಅಲ್ಲಿ ಆ ಲಿಂಕ್ ರಸ್ತೆಯಲ್ಲಿ ಬೇಲಿ ಎಲ್ಲ ತೆಗೆದು ಯು ಜಿ ಡಿ ಕೂಡ ಆಗಿದೆ. ಮತ್ತೆ ಈ ಮನೆಗಳಿಗೆಲ್ಲರಿಗೂ ಕೂಡ ಕರೆಂಟು ಟಿ ಸಿ ಎಲ್ಲ ಇದೆ. ಮತ್ತೆ ಈ ಏರಿಯಾಗೆ ಮೊದಲು ಕುಡಿಯೋ ನೀರು ಬೋರ್ವೆಲ್ ನೀರು ಕೂಡ ಅಲ್ಲೇ ಬೋರ್ ಹಾಕಿ ನೀರು ಕೂಡ ಕೊಟ್ಟಿದ್ದೀವಿ. ಹಾಗೆ ಯಾವುದೇ ತಗರ ತಂಟೆ ತಗರಾರು ಏನೂ ಇರಲಿಲ್ಲ. ಸಾರ್ವಜನಿಕರು ಆರಾಮಾಗಿ ತಿರುಗಾಡ್ಕೊಂಡಿದ್ರು. ಆದರೆ ಇದ್ದಕ್ಕಿದ್ದಂಗೆ ಕಳೆದ ವರ್ಷ ಮೇಲ್ಗಡೆ ಕೊರೆಹುಂಡಿಯಿಂದ ಚಾಮರಾಪುರ ಕಡೆಗೆ ಡ್ರೈನೇಜ್ ನಡೀತಾ ಇತ್ತು. ಮೂಡಾದಿಂದ ಮೂಡಾದಿಂದ ಡ್ರೈನೇಜ್ ನಡಿಬೇಕಾದ್ರೆ ಈ ರಸ್ತೆ ಬರೋ ಲಿಂಕ್ ರಸ್ತೆಗೆ ಆ ಕಡೆ ಈ ಕಡೆ ದಪ್ಪ ವಾಲ್ ಕೂಡ ಹಾಕಿ ಕವರ್ ಡೆಕ್ಕಿ ಅಂತ ಅವರು ಪ್ರೋಗ್ರಾಮ್ ಮಾಡ್ಕೊಂಡಿದ್ದಾರೆ. ಆದರೆ ಆ ನೀರನ್ನ ಕೆಳಗಡೆ ತರಬೇಕಾಗಿತ್ತು. ಈ ಒಂದು ಬಂಡಿ ದಾರಿ ಒಳಗಡೆ ನೀರು ತರಬೇಕಾಗಿತ್ತು ಅದನ್ನ ಬಚ್ಚಲ್ನ. ಅವ್ರೇನ್ ಮಾಡಿದ್ರು, ಆಗಿನ ಅಧಿಕಾರಿಗಳು ಮತ್ತೆ ಆ ಜಮೀನಿನವ್ರ ಜೊತೆ ಶಾಮೀಲಾಗಿ ಅದನ್ನ ಚಾಮರಾಪುರದ ಉಂಡಿ ಊರೊಳಗಡೆ ತಗೊಂಡು ಹೋಗ್ತೀವಿ ಅಂತ ನೂರ ಇಪ್ಪತ್ತೈದು ಮೀಟರ್ ಚೆನ್ನಾಗಿರೋಂಥ ಮುನ್ಸಿಪಲ್ ಚರಂಡಿನ ಕೂಡ ಹೊಡೆದಾಕಿದ್ರು. ಆದ್ರೂ ನೀರು ಫ್ಲೋ ಆಗ್ಲಿಲ್ಲ. ಮತ್ತೇನ್ ಮಾಡಿದ್ರು, ಈಗ ಹೊಡೆದ ಮಾಡಿರೋಂಥ ಒಂದು ಡ್ರೈನೇಜ್ ಎಲ್ಲ ಹೊಡೆದು ನೀರು ಕೆಳಗಡೆ ಬಿಟ್ಟಿದ್ದಾರೆ. ಮತ್ತೆ ಡಕ್ಕು ಕೂಡ ಮಾಡಲಿಲ್ಲ. ನಾನು ಒಂದು ವರ್ಷದಿಂದ ಎಲ್ಲ ತಹಶೀಲ್ದಾರ್ಗೆ ಮತ್ತೆ ನಮ್ಮ ಅಧಿಕಾರಿಗಳು ಮುನ್ಸಿಪಲ್ ಅಧಿಕಾರಿಗಳಿಗೆಲ್ಲ ಗಮನ ತಂದು ಕಳೆದ ಮೂರು ತಿಂಗಳಿಂದ ನಾನು ತಹಶೀಲ್ದಾರ್ಗೆ ಒಂದು ನೋಟಿಸ್ ಕೊಟ್ಟೆ, ಒಂದು ಮನವಿ ಕೊಟ್ಟೆ. ಆ ಮನವಿನಲ್ಲಿ ನಾವು ಮತ್ತೆ ನಮ್ಮ ಸಾರ್ವಜನಿಕರೆಲ್ಲ ಮನವಿ ಕೊಟ್ಟಿದ್ದೀವಿ. ಇಲ್ಲಿ ಮನವಿ ಕೊಟ್ಟು ಮನವಿ ಕೊಟ್ಟ ಮೇರೆಗೆ ಹನ್ನೊಂದನೇ ಇಪ್ಪತ್ತೊಂಬತ್ತನೇ ತಾರೀಕು ಹನ್ನೊಂದನೇ ತಿಂಗಳಲ್ಲಿ ನಾವು ಮನವಿ ಕೊಟ್ಟು ಮನವಿ ಕೊಟ್ಟು ಇದನ್ನ ಅಳತೆ ಮಾಡಿಸಿ ನಮಗೆ ಬಂಡಿ ದಾರಿ ಮತ್ತೆ ಇಲ್ಲಿ ಇರುವಂಥ ಹನ್ನೆರಡು ಗುಂಟೆ ಖರಾಬ್ ಇದೆ, ಅದನ್ನ ನೀವು ಗುರುತಿಸ್ಕೊಡಿ ಅಂತ ಕೊಟ್ವಿ. ಕೊಟ್ಟಾಗ ನಮ್ಮ ತಾಲೂಕು ಸರ್ವೆ ಕೆಂಪಣ್ಣವರು ಮತ್ತೆ ವಿ ಎ ಆರ್ ಐ ಎಲ್ಲ ಬಂದು ಅಳತೆ ಮಾಡಿ ಈ ಇನ್ನೂರ ಇಪ್ಪತ್ತು ಜಮೀನೊಳಗಡೆ ಹನ್ನೆರಡು ಗುಂಟೆದು ನೀರಳ್ಳ ಇದೆ, ಈ ಕಡೆ ಇನ್ನೂರ ಇಪ್ಪತ್ತೊಂದರೊಳಗಡೆ ಬಂಡಿ ದಾರಿ ಅದು ಹೋಗಿದೆ. ಎರಡನ್ನೂ ಕೂಡ ಅವ್ರು ಹೇಳಿ ಈಗೇನು ಸದ್ಯದಲ್ಲಿ ಇಲ್ಲಿ ಹೋಗ್ತಾ ಇದೆ ರಸ್ತೆ, ಇದು ಎಕ್ಸಿಸ್ಟಿಂಗ್ ರಸ್ತೆ ಸರಿ ಇದ್ದು ಇದನ್ನ ಅದು ಡೆವಲಪ್ ಮಾಡೋಕ್ಕೆ ಯಾವುದೇ ತೊಂದರೆ ಇಲ್ಲ ಅಂತ ಹೇಳಿ ಮುನ್ಸಿಪಲ್ಗೆ ಅದನ್ನ ವರದಿ ಕೂಡ ಕೊಟ್ಟಿರ್ತಾರೆ. ಎಲ್ಲ ತಹಶೀಲ್ದಾರ್ ತಹಶೀಲ್ದಾರು ಆರ್ I, V A ಮತ್ತೆ ಸರ್ವೇಯರು ರಿಪೋರ್ಟ್ ಮಾಡಿದ್ದಾರೆ. ಆ ಒಂದು ಮೇರೆಗೆ ಇವತ್ತು ನಮ್ಮ ಮುನ್ಸಿಪಲ್ ಅಧಿಕಾರಿಗಳು ಇಲ್ಲಿ ಡಕ್ ಮಾಡ್ತೀವಿ ಅಂತ ಬಂದಿದ್ದಾರೆ. ಕಾರಣ ರಸ್ತೆ ಮೇಲೆ ಡಕ್ ಮಾಡಿ ತಿರುಗಾಡಕ್ಕೆ ಅನುಕೂಲ ಮಾಡೋಕ್ಕೋಸ್ಕರ ಬಂದಾಗ ಇನ್ನೂರ ಇಪ್ಪತ್ತೇಳರ ಒಂದು ಸರ್ವೆ ನಂಬರ್ ಇದೆ. ಅದು ಮೂಲವನ್ನ ಬಂದು ಮರಮ್ಮ ಅಂತ ಇದ್ದಾರೆ ಈಗ ಸದ್ಯಕ್ಕೆ. ಆದ್ರೆ ಮರಮ್ಮ ಇವತ್ತವರೆಗೂ ಬಂದಿಲ್ಲ ಅಲ್ಲಿಗೆ. ಮರಮ್ಮನ್ನ ಸಂಬಂಧಿಕರು ಅಂತೇಳಿ ಯಾರೋ ಒಬ್ರು ಗಂಗಾಧರ್ ಅಂತ, ಇನ್ನೊಬ್ರು ನಾಗರಾಜ್ ಅಂತ ಮೈಸೂರವರು, ಮೈಸೂರವರು ಗಂಗಾಧರ್ ಮತ್ತೆ ಆನಂದ ಅಂತ ಮೈಸೂರು, ಇನ್ನೊಬ್ರು ಮರಡಿ ಉಂಡಿಯವರು ಒಬ್ರು ಸುರೇಶ್ ಅಂತೇಳಿ, ಮಲ್ಲರಾಜೇಗೌಡ ಉಂಡಿಯವರೊಬ್ಬ ರಾಜೇಶ್ ಅಂತ, ಮತ್ತೆ ಇದೇ ಗ್ರಾಮದ ನಾಗರಾಜು, ಮತ್ತೆ ನಾಗರಾಜ್ ಪತ್ನಿ ರಾಜ ರಾಜಮ್ಮಣ್ಣಿ, ಮತ್ತೆ ಆನಂದ್ ಪತ್ನಿ ನಾಗರತ್ನಮ್ಮ, ಇವರಿಷ್ಟು ಜನ ಬಂದು ಗುಡ್ಡಾಗಿರಿನಲ್ಲಿ ಇಲ್ಲಿ ಮಾಡಿಕೊಡುದು ಅಂತ ಅಧಿಕಾರಿಗಳನ್ನ ಮತ್ತೆ ಎಲ್ಲ ತಡೆದ್ರು. ಅಧಿಕಾರಿಗಳು ಎಷ್ಟೇ ಮನವಿ ಮಾಡಿದ್ರು ಕೂಡ ಅದಕ್ಕೆ ಅವ್ರು ಹೋಗ್ಕೊಡ್ಲಿಲ್ಲ. ಅವಾಗ ಅಲ್ಲಿದ್ದಂಥ ಸಾರ್ವಜನಿಕರು ಇಲ್ಲಿ ರಸ್ತೆ ಇಲ್ಲ ಅಂತ ನೀವು ಅವಾಗಿಂದ ತಿರುಗಾಡ್ಕೊಂಡ್ರೆ ರಸ್ತೆಗೆ ನೀವು ಡಕ್ಕು ಮಾಡ್ಕೊಡ್ತಾ ಇಲ್ಲ, ಇಲ್ಲೆಲ್ಲ ಜನ ಬಿದ್ದು ಆ ಕಾಲು ಕೈ ಮುರ್ಕೋತಾ ಇದ್ದಾರೆ ಅಂತೇಳಿ ಮಣ್ಣು ಕೂಡ ಹೇಳಿದ್ರು, ಜಲಿ ಮಣ್ಣ ನಾವು ತಿರುಗಾಡ್ಕೊಂಡಿರ್ತೀವಿ, ನಿಮ್ ಡಕ್ಕೆ ಬೇಡ ಹೋಗ್ಲಿ ಅಂತ. ಆದ್ರೆ ಸದರಿ ಜಮೀನವರು ಇದು ನಮಗ್ ಬೇಕು ಅಂತೇಳಿ ನಮ್ದು ದಾರಿ ಅಂತೇಳಿ ಎಲ್ಲ ಮುಳ್ಳು ಬೇಲಿಗಳನ್ನ ಮುಳ್ಳುಗಳನ್ನ ತರದು ಬೇಲಿ ತರ ಹಾಕಿದಾರೆ ಅಲ್ಲಿ. ಈಗ ನೀವು ಕೂಡ ಅದನ್ನ ನೋಡಿದಿರಿ. ಮುಳ್ಳು ಬೇಲಿ ಹಾಕಿ ಈಗ ನಮ್ದು ರಸ್ತೆ ಅಂತ ಅವರು ಅಧಿಕೃತ ಇಲ್ಲ, ಅವ್ರಿಗೆ ಯಾವುದೇ ಇವತ್ತಿನವರೆಗೂ ಅವ್ರು ಮೂರು ವರ್ಷದಿಂದ ಯಾವುದೂ ಕೂಡ ನಮ್ದು ಅಂತ ಡಾಕ್ಯುಮೆಂಟ್ಸ್ ಕೊಡ್ತಾ ಇಲ್ಲ ಅಥವಾ ಸರ್ವಿಸ್ ಕೊಡ್ತಾ ಇಲ್ಲ. ಕೇಳಿದ್ರೆ ನಮ್ದು ನಮ್ದು ಬರೀ ಓವರ್ ನಮ್ದು ನಮ್ದು ಅಂತ ಗುಂಡಾಗಿರಿಗಳು ಮಾಡ್ತಾ ಇದಾರೆ.
ಗುಂಡ ಗುಂಡಾಗಿರಿ ಬೆಲೆ ಕೊಡ್ತಾ ಇದ್ರ ನೀವು? ಗುಂಡಾಗಿರಿಗೆ ಗುಂಡಾಗಿರಿ ಬೆಲೆ ಕೊಡ್ತಾ ಇದ್ರ ನೀವು? ಹೌದು, ಏ ಸಾರ್ವಜನಿಕರು ಯಾರು ರಸ್ತೆ ಮಾಡೋರು ಯಾಕೆ ನಿಂತಿದ್ದೀರಿ ನೀವು?
ನಮಗೆ ಇಲ್ಲಿ ನಾಗರಿಕರು ನಮಗೆ ಡೆಕ್ ಮಾಡಬೇಕು ಅಂತ ಒಂದು ಅರ್ಜಿ ಕೊಟ್ಟಿದ್ದರು. ಆ ಉದ್ದೇಶದ ನಿರ್ಮಾಣ ಮಾಡೋಕ್ಕೆ ಅರ್ಜಿ ಕೊಟ್ಟಿದ್ದರು. ಈಗ ಆಲ್ರೆಡಿ ನಮ್ಮ ಮೂಡದವರು ಕಳೆದ ಒಂದು ವರ್ಷದಿಂದ ಡ್ರೈನ್ ಮಾಡಿ ಬಿಟ್ಟಿದ್ರು.
ಹ್ಞೂ
ಅದಕ್ಕೆ ಚರಂಡಿನ ಮೇಲೆ ನಾವು ಡೆಕ್ ಮಾಡುವಂಥ ಇವತ್ತು ಮಾಡಿಸುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಆದರೆ ನಮ್ಮ ಇವರು ಇನ್ನೂರ ಇಪ್ಪತ್ತು ಸಾವಿರ ನಂಬರು ನಮಗೆ ಸೇರುತ್ತೆ ಜಾಗ ಅಂದ್ಬಿಟ್ಟು ತಡೆ ಹಿಡಿದ್ರು.
ಹ್ಞೂ
ಅವ್ರಿಗೂ ಸ್ವಲ್ಪ ತಿಕ್ಕಾಟ ಆಯಿತು. ನಾವೆಲ್ಲ ದಾಖಲೆ ತೋರಿಸಿ ಮಾಡಲಿಲ್ಲ, ಮಾಡೋಕ್ಕೂ ಬಿಡಲಿಲ್ಲ ಅವರು. ಅದನ್ನ ಸರ್ವೇಯರ್ ಕಡೆಯಿಂದ ಮಾರ್ಕ್ ಮಾಡಿ ಮಾಡಿಸಿ ಅಂತ ಅವರು ಹೇಳಿಕೆ ಕೊಟ್ಟರು.
ಹ್ಞೂ
ಅದಕ್ಕೆ ನಾನು ಈಗ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಬಿಟ್ಟು ನಮ್ಮ ಸರ್ವೇಯರ್ಗೂ ದಾಖಲೆ ಏನಿದೆ ಅದ್ರ ಪ್ರಕಾರ ಮುಂದಕ್ಕೆ ಡೆಕ್ ಮಾ ಅಲ್ಲಿ ಮಾಡಬೇಕು, ಅದು ಎಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಮುಂದೆ ಮಾಡಿಸ್ಕೊಡ್ತೀವಿ ಅದನ್ನು. ಮುಂದೆ ಅವರ ನಮ್ಮ ಸರ್ವೇಯರ್ ಯಾವ ಥರ ದಾಖಲೆ ಕೊಡ್ತಾರೆ ಆ ಪ್ರಕಾರ ಡೆಕ್ ನಿರ್ಮಾಣ ಮಾಡ್ತೀವಿ.
ಹಾಂ ಹೇಳಿ. ಈಗ ನೀವು ದುಡ್ಡು ಕೊಡ್ತೀರಾ?
ಕೆಲಸ ಅಂದರೆ ಈಗ ಅಡ್ಡಿಪಡಿಸಿದ್ದಾರೆ, ಅವ್ರ ಬಗ್ಗೆನೂ ಪೊಲೀಸ್ ಕಂಪ್ಲೇಂಟ್ನ ಕೊಡ್ತೀವಿ.
ಹಾಂ ಹ್ಞೂ.
ಮುಂದೆ ಒಂದು ತನಿಖೆ ಮಾಡಿ ಅವ್ರು ಸರಿ ಇದೆಯಾ ಅಥವಾ ತಪ್ಪಿದೆಯಾ ಅವರು ಪೊಲೀಸ್ ಇಲಾಖೆ ತೀರ್ಮಾನ ಮಾಡ್ತದೆ. ನಮ್ಮ ಪೂರ್ವಕ ಏನು ದಾಖಲೆ ಬೇಕು ಅದನ್ನ ನಾವು ಕೊಡ್ತೀವಿ ಅದನ್ನು.
ರೆವೆನ್ಯೂ
ಆ, ರೆವಿನ್ಯೂ ಇದೆ.
ಸರ್, ಈಗ ನಗರಸಭೆಯಿಂದ.
ರಸ್ತೆ ರಸ್ತೆ ಬದಿಯಲ್ಲಿ ನಮ್ಮ ವಿದ್ಯುತ್ ಕಂಬಗಳನ್ನ ಹಾಕಿ ಆ, ವಿದ್ಯುತ್ತನ್ನು ಸರಬರಾಜು ಮಾಡಿದ್ದಾರೆ. ಆಗ ಹಾಗೂ ಮತ್ತು ಯು ಜಿ ಡಿನೂ ಮಾಡಿದ್ದಾರೆ. ಆಮೇಲೆ ಮುಂದೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಕುಡಿಯೋ ನೀರು, ಕುಡಿಯೋ ಕುಡಿಯೋ ನೀರು.
ರಸ್ತೆ ಇದೆ ಅಂತ, ರಸ್ತೆ ಅದು ನಮ್ಮ ಪ್ರಕಾರ ಇದೆಯಾ ಅಥವಾ ಅಲ್ಲಿದೆಯಾ ಅಂತ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಬಟ್ ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಿದ್ದಾರೆ.